Geetha Shivarajkumar Congress ಸೇರ್ಪಡೆಗೊಂಡಿದ್ದಾರೆ. ಶಿವರಾಜ್ ಕುಮಾರ್ ಅವರ ಜೊತೆಗೆ ಚರ್ಚಿಸಿ ಕಾಂಗ್ರೆಸ್ಗೆ ಜಾಯ್ನ್ ಆಗಿದ್ದಾರೆ. ನಾನು ಏನೇ ಮಾಡಿದ್ರು ಅವರು ಬೇಡ ಅಂತ ಹೇಳಲ್ಲ, ಹೇಳಿಲ್ಲ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ geetha shivarajkumar. ಮಧು ಗೆಲ್ಬೇಕು, ಕ್ಷೇತ್ರದ ಅಭಿವೃದ್ಧಿಗೆ ಗೆಲ್ಬೇಕು, ಚುನಾವಣೆಯಲ್ಲಿ ನಾನು ನಿಲ್ಲಲ್ಲ ಅನ್ನುವ ಮಾತನ್ನ ಹೇಳಿದ್ದಾರೆ. ಸ್ಪರ್ಧೆ ಬಗ್ಗೆ ಯೋಚಿಸಿಲ್ಲ ಅಂತ ಹೇಳಿ ಸೊರಬದಲ್ಲಿ ಶಿವಣ್ಣ ಮಧುಪರ ಪ್ರಚಾರ ಮಾಡ್ತಾರೆ ಅಂತಾನು geetha shivarajkumar ಹೇಳಿದ್ದಾರೆ.
Don't stand.
Geetha Shivarajkumar Congress ಸೇರ್ಪಡೆ ಹಿನ್ನೆಲೆಯಲ್ಲಿ ಶಿವರಾಜ್ ಕುಮಾರ್ ಅವರ ಜೊತೆ ಚರ್ಚಿಸಿನೇ ಕಾಂಗ್ರೆಸ್ ಸೇರ್ಪಡೆ ಆಗಿದ್ದೀನಿ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಅವರನ್ನ ಮಾತನಾಡಿಸಿದ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಆಗಿರುವ ಚಿದಾನಂದ ಪಟೇಲ್, ನೋಡೋಣ.
ಖ್ಯಾತ ನಟ ಶಿವರಾಜ್ ಕುಮಾರ್ ಅವರ ಪತ್ನಿ geetha shivarajkumar ಅವರು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕೃತವಾಗಿ ಸೇರ್ಪಡೆಯಾಗಿದ್ದಾರೆ. ಅವರ ಸಹೋದರ ಸೊರಬ ಕ್ಷೇತ್ರದ ಮಾಜಿ ಶಾಸಕರು ಮತ್ತು ಹಾಲಿ ಕಾಂಗ್ರೆಸ್ನ ಅಭ್ಯರ್ಥಿ ಮಧು ಬಂಗಾರಪ್ಪ ಕೂಡ ಅವರ ಜೊತೆ ಇದ್ದು ಇವತ್ತು ಸಾಕ್ಷಿಯಾಗಿದ್ದಾರೆ. ನಾನು ಇಬ್ಬರನ್ನೂ ಮಾತಾಡ್ಸ್ಕೊಂಡು ಹೋಗ್ತೀನಿ. ಮೊದಲನೇದಾಗಿ geetha shivarajkumar ಅವರೇ. geetha shivarajkumar ಅವರೇ, ನೀವು ಮನೆಯಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಸೇರ್ಪಡೆ ಸಂಬಂಧಪಟ್ಟಾಗೆ ಶಿವರಾಜ್ ಕುಮಾರ್ ಜೊತೆ ಏನೆಲ್ಲ ಡಿಸ್ಕಷನ್ ಮಾಡ್ಕೊಂಡು ಬಂದ್ರಿ?
ಈ ಡಿಸ್ಕಷನ್ ಇವಾಗ ಆಗಿದಲ್ಲ, ಮೊದಲೇ ಡಿಸ್ಕಷನ್ ಆಗಿತ್ತಿದು. ಶಿವರಾಜ್ ಕುಮಾರ್ ಅವರು ನಾನು ಏನು ಕೆಲಸ ಮಾಡಿದ್ರು ಯಾವುದಕ್ಕೂ ಬೇಡ ಅಂತ ಹೇಳಿಲ್ಲ. ಬಟ್ this particular one ಅವ್ರು ತುಂಬ ಹ್ಯಾಪಿಯಾಗೇ ಒಪ್ಪಿಗೆ ಕೊಟ್ಟಿದ್ದಾರೆ. ಆಮೇಲೆ ಹ್ಯಾಪಿಯಾಗಿ ಪ್ರಚಾರಕ್ಕೆ ಕೂಡ ಬರ್ತಾ ಇದ್ದಾರೆ. ಸೊರಬದಿಂದ ಸ್ಟಾರ್ಟ್ ಮಾಡ್ತೀವಿ. ಆಮೇಲೆ ಇಂದು ಮಧು ಯಾವಾಗ ಎಲ್ಲಿ ಹೇಳ್ತಾರೆ ಅದ್ರದ್ದು ಲಿಸ್ಟ್ ಏನೂ ಗೊತ್ತಿಲ್ಲ. So maybe within 1 or 2 days ಅವ್ರು ಎಲ್ಲೆಲ್ಲಿ ಬರ್ತಾರಂತ ಗೊತ್ತಾಗುತ್ತೆ.
ಶಿವಣ್ಣವರು ಕೇವಲ ಸೊರಬ ಕ್ಷೇತ್ರದಲ್ಲಿ ಮಾತ್ರ ಪ್ರಚಾರ ಮಾಡ್ತಾರಾ ಅಥವಾ ಬೇರೆ ಬೇರೆ ಕರೆದ್ರೂ ಕೂಡ ಹೋಗ್ತಾರ?
ಸೊರಬದಲ್ಲಿ ಸ್ಟಾರ್ಟ್ ಆಗುತ್ತೆ, ಅದ್ರ ಮುಂದಿನ ದಿನ ನಾವು ಇನ್ನೂ ಡಿಸೈಡ್ ಮಾಡಬೇಕು. ಬಟ್ ಎಲ್ಲೆಲ್ಲಿ ಮಾಡಬೇಕು ಏನು ಇನ್ನೂ ಗೊತ್ತಿಲ್ಲ, ಇನ್ನು ಪ್ಲ್ಯಾನಿಂಗಲ್ಲಿದ್ದಾರೆ. ಯಾಕಂದರೆ ಮಧುಗೇನೆ ನಾವು ಅವ್ರು ಬರ್ತಾರೆ ಅಂತ ಹೇಳಿದ್ದು ರೀಸೆಂಟಾಗಿ.
ನಿಮಗೆ ಚುನಾವಣಾ ರಾಜಕೀಯ 2014ರಲ್ಲಿ ತಾವು ಕೂಡ ಲೋಕಸಭೆಗೆ ಚುನಾವಣೆಗೆ ನಿಂತಿದ್ರಿ, ಅದು ಕೂಡ ಮಾಜಿ CM ಆಗಿದ್ದಂತರ ಯಡಿಯೂರಪ್ಪನವರ ವಿರುದ್ಧ ನಿಂತಿದ್ರಿ. ಹಾಗಾಗಿ ಈ ಚುನಾವಣಾ ರಾಜಕೀಯ, ಈ ರಾಜಕೀಯದ ಬಗ್ಗೆ ನಿಮಗೆ ಏನಿದೆ, ಪಾಸಿಟಿವ್ ಇದೆಯಾ ಅಥವಾ ನೆಗೆಟಿವ್ ಇದೆಯಾ?
ನನಗೊಂದು ಅನುಭವ ಅದು ಒಂದು. ಆಮೇಲೆ ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ ಅವಾಗ ಪ್ರಚಾರ ಮಾಡಿದ್ದು, ಅಲ್ಲಿ ಜನರುಗಳನ್ನೆಲ್ಲ ಮೀಟ್ ಮಾಡಿದ್ದು ಎಲ್ಲ ಚೆನ್ನಾಗಿತ್ತು. ಭಾಳ ಹ್ಯಾಪಿಯಾಗಿ ಮಾಡಿದ್ವಿ. ಆಮೇಲೆ ನಾನು ಸೋತ್ರೂ ನನಗೇನು ಬೇಜಾರು ಅನಿಸ್ಲಿಲ್ಲ, ಏನೂ ಮಾಡೋಕ್ಕಾಗಲ್ಲ.
ಯಾರ ಕೈವಾಡ ಇದು ಅಂತ? ನಿಮ್ಮ ಅಕ್ಕರ ಕಾಂಗ್ರೆಸ್ ಪಾರ್ಟಿ ಸೇರ್ಪಡೆಗೆ ಶಿವಣ್ಣನ ಕೈವಾಡನ, ಮಧು ಕೈವಾಡನ?
ಅಕ್ಕ ಕಾಂಗ್ರೆಸ್ ಪಾರ್ಟಿಗೆ ಸೇರೋದಕ್ಕೆ ನಮ್ಮ ಎಲ್ಲರದ್ದು ಕೈವಾಡ ಅದು. ಯಾವಾಗಲೂ ರಾಜಕಾರಣ ಮಾಡಬೇಕಾದ್ರೆ ಕೆಲವು ಸತಿ ಒಳ್ಳೆ ತೀರ್ಮಾನ ತಗೊಳ್ಬೇಕಾಗತ್ತೆ.
ನಿಮ್ಮ ಆಪೋಸಿಟ್ ಕ್ಯಾಂಡಿಡೇಟ್ ನಿಮ್ಮನ್ನ ಅವರ ವೀಕ್ನೆಸ್ ಏನು, ಪಾಸಿಟಿವ್ ಏನು, ನೀವು ಅದನ್ನ ಚುನಾವಣೆಯಲ್ಲಿ ಯಾವ ರೀತಿ ಬಳಸ್ಕೊಳ್ತಿದ್ದೀರಾ?
ನಾನು ಬೇರೆಯವ್ರ ವೀಕ್ನೆಸ್ ಮೇಲೆ ನಾನು ಚುನಾವಣೆ ಮಾಡಲ್ಲ, ನನ್ನ ಸ್ಟ್ರೆಂತ್ ಮೇಲೆ ಮಾಡ್ತೀನಿ. ಕಾಂಗ್ರೆಸ್ ಪಕ್ಷದ ಸ್ಟ್ರೆಂತ್ ಮೇಲೆ ಮಾಡ್ತೀನಿ, ಗೀತಕ್ಕವ್ರ ಸ್ಟ್ರೆಂತ್ ಮೇಲೆ ಮಾಡ್ತೀನಿ. ಗೀತಕ್ಕ ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಸ್ಟ್ರೆಂತ್ ಮೇಲೆ ಮಾಡ್ತೀವಿ. ಮತ್ತು ಮಾನ್ಯ ಸಿದ್ದರಾಮಯ್ಯವರು, DK Shivakumar ಅವರು, ನಮ್ಮ ತಂದೆಗೆ ಎರಡು ಕಣ್ಣು ಯಾರು ಅಂದರೆ ಒಬ್ಬರು ಧರಮ್ ಸಿಂಗ್ ಅವರು, ಒಬ್ಬರು ಮಲ್ಲಿಕಾರ್ಜುನ್ ಖಾರ್ಗೆ ಅವರು. ಅವರು ನನ್ನ ಕ್ಷೇತ್ರಕ್ಕೆ ನಾಡ್ದು ನಾನು ಹೇಳಿರಲಿಲ್ಲ, ಅವ್ರಿಗೇನೋ ಆಸೆ ಇಲ್ಲ ನಮ್ಮದು, ಅದು ನನಗನ್ಸುತ್ತೆ ಅದು ನಮ್ಮ ತಂದೆಯವರೇ ಬರ್ತಾ ಇದ್ದಾರನ್ನೋ ನನ್ನ ಕ್ಷೇತ್ರಕ್ಕೆ ಅಂತೇಳಿ ಅದನ್ನೇ ನಾನು ಗೀತಕ್ಕ ಮಾತಾಡ್ತಾ ಇದ್ವಿ.
ನಿಮ್ಮ ವಿರೋಧಿಗಳಿಗೆ, ನಿಮ್ಮ ವಿರುದ್ಧ ಹರಿಹಾಯ್ದವರಿಗೆ, ಆಯ್ತಾ, ನಿಮ್ಮ ವಿರೋಧಿ ಅಭ್ಯರ್ಥಿಗಳಿಗೆ ಕೊನೆಯದಾಗಿ ಒಂದು ಎಚ್ಚರಿಕೆ ಸಂದೇಶ ಮತ್ತು ಈ ಚುನಾವಣೆಯ ಸವಾಲನ್ನ ತಾವು ಕಾಂಗ್ರೆಸ್ನ ಅಭ್ಯರ್ಥಿಯಾಗಿ ಬಂಗಾರಪ್ಪನವರ ಪ್ರೀತಿಯ ಪುತ್ರನಾಗಿ ಎಸೆತಿದ್ದೀರಾ?
13ನೇ ತಾರೀಕು ಮೋಸ್ಟ್ಲಿ ಒಂದು ಇಷ್ಟೊತ್ತೊಳಗೆ ಹೇಳ್ತೀನಿ.
ನೀವು ಹೇಳ್ತೀರಾ ಮೇಡಮ್?
ಸೇಮ್ ಮುಂಚೆ ಹೇಳಿದ್ದೀನಿ ನಾನು ಆಲ್ರೆಡಿ, ಬಟ್ ಅವತ್ತು
ಎಸ್.
ಅವರು ರಿಸಲ್ಟ್ ಹೇಳಿದ್ದಾರೆ, ನಾನು 13ನೇ ತಾರೀಕು ಉತ್ತರ ಕೊಡ್ತೀನಿ.
ಹೇಳ್ತೀನಿ.
ಇವಿಷ್ಟು geetha shivarajkumar ಮತ್ತು ಮಧು ಬಂಗಾರಪ್ಪನವರು ಸಹೋದರ ಮತ್ತು ಸಹೋದರಿಯ ನ್ಯೂಸ್ 18 ಜೊತೆ ಹಂಚಿಕೊಂಡಂತ ಅಭಿಪ್ರಾಯಗಳು. ಕ್ಯಾಮ್ರಾ ಪರ್ಸನ್ ಶ್ರೀನಿವಾಸ್ ಜೊತೆ ಚಿದಾನಂದ್ ಪಟೇಲ್, news18 Kannada, Bengaluru.
ಮತ್ತಷ್ಟು ಅಪ್ಡೇಟ್ಸ್ ನೋಡೋಣ.